Thank you Jesus. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈ ವರ್ಷದ ಸ್ತೋತ್ರ ಕಾಣಿಕೆಯ ಹಬ್ಬದ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೆ ನಾನು ಕೋರುತ್ತೇನೆ. ಸೊ ಕೃತಜ್ಞತಾ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you Jesus. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಸೊ ಕೃತಜ್ಞತೆ ಮತ್ತು ಸ್ತೋತ್ರ ಈ ಒಂದು ಪದ ಸೊ ದೇವರಿಗೆ ನಾವು ಆತನು ಮಾಡಿದ ಉಪಕಾರಗಳನ್ನು ನೆನೆಸಿಕೊಂಡು ಆತನ ಸನ್ನಿಧಿಯನ್ನಿಗೆ ಆತನ ಆಲಗೆ ಕಾಣಿಕೆಗಳನ್ನು ತೆಗೆದುಕೊಂಡು ಆತನನ್ನು ಸ್ತೋತ್ರ ಮಾಡುವಂತಹ ಹಬ್ಬವಾಗಿದೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಸೊ ದೇವರು ಆದಿಕಾಂಡದಲ್ಲಿ ನೋಡಬೇಕಾದ್ರೆ ಸೊ ದೇವರು ಮೋಶೆ ಮುಖಾಂತರ ಏನ್ ಹೇಳಿದರು? ನೀವು ಮಾಡಿದ ಕೆಲಸದಲ್ಲಿ ನಿಮ್ಮ ಪ್ರಥಮ ಆದಾಯದಿಂದ ನೀವು ನನ್ನನ್ನು ಸನ್ಮಾನಿಸಬೇಕೆಂಬುದಾಗಿ ಮೋಶೆಯು ಮುಖಾಂತರವಾಗಿ ದೇವರು ಹೇಳಿದರು. ಸೊ ಲೂಕನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ದೇವರ ವಾಕ್ಯ ಹೀಗೆ ಹೇಳುತ್ತದೆ, ಕೊಡುವ ವಿಷಯದಲ್ಲಿ ಕೊಡಿರಿ ನಿಮಗೆ ಕೊಡಲ್ಪಡುವುದು, ಜಡಿದಿ ಅಲ್ಲಾಡಿಸಿ ಹೊರಸೂಸುವಂತೆ ನಿಮ್ಮ ಸೆರಗಿಗೆ ಹಾಕುವರು ಎಂಬುದಾಗಿ. ಹೌದು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ದೇವರು ನಮಗೆ ಒಳ್ಳೆ ಆರೋಗ್ಯ, ಒಳ್ಳೆ ಐಶ್ವರ್ಯ, ಸೊ ಒಳ್ಳೆ ಒಂದು ಉದ್ಯೋಗ, ಒಳ್ಳೆ ಒಂದು ಹೊಲದಲ್ಲಿ ಒಳ್ಳೆ ಬೆಳೆ ಕೊಟ್ಟಿರುವಾಗ ಅದರಿಂದ ನಾವೇನ್ ಮಾಡ್ಬೇಕು? ದೇವರಿಗೆ ಸ್ತೋತ್ರ ಹೇಳಬೇಕು. ಅದರಿಂದ ದೇವರಿಗೆ ನಾವು ಮಹಿಮೆ ಪಡಿಸಬೇಕು. ಸೊ ದೇವರ ವಾಕ್ಯದಲ್ಲಿ ನೋಡ್ತೇವೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನಮ್ಮ ಆದಾಯದ ಪ್ರಥಮ ಸಂಬಳದಿಂದಲೂ ಮತ್ತು ಆದಾಯದ ಒಂದು ಬೆಳೆಯ ಪ್ರಥಮ ಒಂದು ಬೆಳೆಯಿಂದ ದೇವರಿಗೆ ನಾವು ಸ್ತೋತ್ರವನ್ನು ಸಲ್ಲಿಸಬೇಕು ಮತ್ತು ಆ ಕಾಣಿಕೆಯನ್ನು ಕೊಡಬೇಕೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಸೊ ಬೆಳೆಯಲ್ಲಿ ಬೆಳೆಯುವಂತದ್ದ, ಹೊಲದಲ್ಲಿ ಬೆಳೆಯುವಂತ ಪ್ರಥಮ ಫಲ ಅದು ದೇವರಿಗೆ ನಾವು ಸಮರ್ಪಿಸಬೇಕು. ಆಗ ದೇವರು ಉನ್ನತ ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ದೇವರ ವಾಕ್ಯ ಹೇಳುತ್ತದೆ, ಕೊಡಿರಿ ನಿಮಗೆ ಕೊಡಲ್ಪಡುವುದು. ಮತ್ತೆ ಹೆಂಗ್ ಕೊಡ್ತೇಬೇಕಂತೆ? ಕೊಟ್ಟಿದ್ದಾಗ ದೇವ್ರು ಹೆಂಗ್ ಕೊಡ್ತಾರಂತೆ? ಜಡಿದಿ ಅಲ್ಲಾಡಿಸಿ ನಿಮ್ಮ ಒಂದು ಅದು ಹೊರಸೂಸುವಂತೆ ನಿಮ್ಮ ಸೆರಗಿಗೆ ಹಾಕುವವರು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಸೊ ನಾವು ದೇವರಿಗೆ ಯಾವಾಗ ಧಾರಾಳವಾಗಿ ಕೊಡಬೇಕು. ನಾವು ದೇವರಿಗೆ ಕಾಣಿಕೆ ಕೊಟ್ಟಿದ್ದು ಒಂದು ಕೈಯಿಂದ ಕೊಟ್ಟಿದ್ರೆ ಇನ್ನೊಂದು ಕೈಗೆ ಗೊತ್ತಾಗಬಾರ್ದು. ಸೊ ನಾವು ದೇವರಿಗೆ ಕಾಣಿಕೆ ಕೊಟ್ಟು ಮರ್ತು ಹೋದಾಗ ಸೊ ದೇವರು ಏನ್ ಮಾಡ್ತಾರೆ, ಅದನ್ನ ನೆನಪಿಟ್ಟುಕೊಂಡು ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಸೊ ಮಲಾಕಿ ಬರೆದ ಪ್ರವಾದನೆ ಗ್ರಂಥ ಮೂರನೇ ಅಧ್ಯಾಯದಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನನ್ನ ಆಲಯವನ್ನು ಶೂನ್ಯವಾಗದಂತೆ, ಆಹಾರವನ್ನು ಅದು ಆಹಾರ ಶೂನ್ಯವಾಗದಂತೆ ನೋಡಿಕೊಳ್ಳಿರಿ. ಆಗ ನಾನೇನ್ ಮಾಡ್ತೀನಿ, ನೀವು ನನಗೆ ದಶಮ ಭಾಗವನ್ನು ಕೊಟ್ಟು ಪರೀಕ್ಷೆ ಮಾಡಿರಿ, ಅವಾಗ ನಾನೇನ್ ಮಾಡ್ತೀನಿ, ಪರಲೋಕದ ದ್ವಾರಗಳನ್ನು ತೆರೆದು ನಿಮಗೆ ಸುವರಗಳನ್ನು ಸುರಿಸುವೆನೆಂಬುದಾಗಿ. ಹೌದು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಸೊ ದೇವರು ವಾಕ್ಯದಲ್ಲಿ ನೋಡ್ತೇವೆ, ನಾವು ಮಾಡುವಂತ ಆ ಕೆಲಸ ಸಂಬಳದಲ್ಲಿ ನಾವು ದಶಮ ಭಾಗ ದೇವರಿಗೆ ಕೊಟ್ಟಿದಾಗ ಅದು ಕೊಟ್ಟು ನೀವು ಪರೀಕ್ಷೆ ಮಾಡು ಅಂತ ಹೇಳ್ತಾ ಇದ್ದಾರೆ. ಸೊ ಪರೀಕ್ಷೆ ಮಾಡಿದಾಗ ದೇವರು ಹೆಂಗ್ ಆಶೀರ್ವಾದ ಮಾಡ್ತಾರಂತೆ, ನಮ್ಮ ಬೇಕಾಗಿರುವಂತದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಗೆ ಇಡಲಾರದಷ್ಟು ಆಶೀರ್ವಾದ ದೇವರು ನಮ್ಗೆ ಕೊಡ್ತಾರೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳಿಗೆ ಗೊತ್ತು, ನಾವು ದೇವರಿಗೆ ಯಥಾರ್ಥವಾಗಿ ಕೊಡ್ತಾ ಇಲ್ಲ. ಅದಕ್ಕೆ ನಮ್ಮಲ್ಲಿ ಬಡತನ, ದರಿದ್ರ ತಾಂಡವ ಮಾಡ್ತಾ ಇದೆ. ಇವತ್ತು ಈ ಬಡತನ ದರಿದ್ರವನ್ನು ನಮ್ಮಿಂದ ತೆಗೆದು ಹಾಕ್ಬೇಕಂದ್ರೆ ಇವತ್ತು ನಾವು ಕೊಡುವಂತದ್ದು ಕಲಿತುಕೊಳ್ಳಬೇಕು. ಸೊ ದೇವರ ವಾಕ್ಯದಲ್ಲಿ ನೋಡ್ತೇವೆ, ಮಲಾಖಿ ಪ್ರ ಪ್ರವಾದನ ಗ್ರಂಥದಲ್ಲಿ, ನೀವೇನ್ ಮಾಡ್ತಾ ಇದ್ದೀರಾ, ನನಗೆ ಕೊಡುವಂತದ್ದು ಕದ್ದುಕೊಳ್ತಾ ಇದ್ದೀರಾ. ನಾವು ದಶಮ ಭಾಗ ಕೊಡದಿರುವಾಗ ಸೊ ದೇವರಿಗೆ ಕದ್ದು ಕೊಂಡು ಇಟ್ಕೋತಾ ಇದೀವಿ. ಸೊ ದೇವರು ದೇವರಿಗೆ ಕೊಡ್ಬೇಕ್ರಿ. ಇವತ್ತು ದೇವರು ನಮ್ಗೆ ಆರೋಗ್ಯ ಬಲ ಕೊಟ್ಟು ಒಳ್ಳೆ ಕೆಲಸ ಕೊಟ್ಟಿದ್ದಾರೆ, ಅದು ದೇವರ ಆಶೀರ್ವಾದ. ಸೊ ದೇವರು ನಮ್ಗೆ ಕೆಲಸ ಕೊಟ್ಟಿದಾಗ, ಸಂಬಳ ಕೊಟ್ಟಿದಾಗ ತಿರುಗಿ ನಾವ್ ಏನ್ ಮಾಡ್ಬೇಕು? ಅದರಲ್ಲಿ ಒಂದು ನೂರಲ್ಲಿ ಹತ್ತು ಭಾಗ ನಾವು ದೇವರಿಗೆ ಕಾಣಿ ಕೊಡ್ಬೇಕು. ಅಬ್ರಾಮ್, ಇಸಾಕ್, ಯಾಕೋಬರು ಇವರು ಅಭಿವೃದ್ಧಿ ಆಗ್ಲಿಕ್ಕೆ ಕಾರಣ ಏನು? ಅವರು ದೇವರ ಜೊತೆ ವಾಗ್ದಾನ ಮಾಡಿದರು. ಏನಂತ? ದೇವರೇ, ನನಗೆ ಈ ಕೆಲಸ ನೀನು ಮಾಡುವುದಾದರೆ ಈ ಸಂಬಳದಲ್ಲಿ ನಾನು ನಿನಗೆ ಏನ್ ಮಾಡ್ತೀನಿ, ನಾನು ನೂರಕ್ಕೆ ಹತ್ತರಷ್ಟು ನಿನಗೆ ದಶಮ ಭಾಗ ಕೊಡ್ತೇನೆ ಅಂತ ವಾಗ್ದಾನ ಮಾಡಿ, ಸೊ ದೇವರು ಅವರನ್ನು ಆಶೀರ್ವಾದ ಹಾಗೆ ಸೊ ಅವರು ಕೂಡ ದೇವರ ವಾಗ್ದಾನ ಮಾಡಿದಂತೆ ದೇವರಿಗೆ ಮಾತು ಕೊಟ್ಟ ಹಾಗೆ ಅವ್ರು ಏನ್ ಮಾಡಿದರು, ಅವರ ಆ ಸಂಪಾದನೆಯಲ್ಲಿ ನೂರರಲ್ಲಿ ಏನ್ ಮಾಡಿದರು, ಹತ್ತು ಪರ್ಸೆಂಟ್ ದೇವರಿಗೆ ಆ ಒಂದು ಸಂಬಳವನ್ನು, ಒಂದು ದಶಮ ಭಾಗವನ್ನು ಕೊಟ್ಟಿದ್ದನ್ನು ನಾವು ನೋಡ್ತೇವೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಸೊ ನಾವು ಈ ದಿವಸ ನಮಗಿರುವಂತ ಬಡತನ, ದರಿದ್ರ, ಇವತ್ತು ನಮ್ಮ ಕೆಲಸದಲ್ಲಿ ನಮ್ಮ ಒಂದು ಹಣದಲ್ಲಿ ದರಿದ್ರ ಹೋಗ್ಬೇಕಂದ್ರೆ, ಇವತ್ತು ನಮ್ಮ ಮನೆಯಲ್ಲಿರುವಂತ ಈ ಒಂದು ದುಡ್ಡಿನ ಕೊರತೆ ಹೋಗ್ಬೇಕಂದ್ರೆ ನಾವು ಕುಡಿಯುವಂಥದ್ದು, ನಾವು ಕೊಡುವಂಥದ್ದು ಕಲಿಬೇಕು, ಕಾಣಿ ಕೊಡುವಂಥದ್ದು ಕಲಿಬೇಕು. ನಾವು ಸ್ವಲ್ಪ ಬಿತ್ತಿದ್ರೆ ಸ್ವಲ್ಪ ಕೊಯ್ತೇವೆ, ನಾವು ಹೆಚ್ಚಾಗಿ ಬಿತ್ತಿದ್ರೆ ಹೆಚ್ಚಾಗಿ ಕೊಯ್ತೇವೆ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳ, ಈ ಸ್ತೋತ್ರ ಕಾಣಿಕೆ ಹಬ್ಬ ದಿನ ಸೊ ದೇವರ ಸನ್ನಿಧಿಗೆ ನಾವು ಅಮೂಲ್ಯವಾದ ಕಾಣಿಕೆಗಳನ್ನು ತೆಗೆದುಕೊಂಡು ಬರೋಣ. ಹಲ್ಲೆಲೂಯಾ. ಯಾವಾಗಾಯ್ತು ನಾವು ಮನಸಾರೆ ಯಥಾರ್ಥವಾಗಿ ದೇವರಿಗೆ ಕೊಟ್ಟಿದಾಗ ಸೊ ದೇವರು ಏನ್ ಮಾಡ್ತಾರೆ? ಖಂಡಿತ ಆಶೀರ್ವಾದ ಮಾಡ್ತಾರೆ. ಯಾಕಂದ್ರ ದೇವರು ನಮ್ಮನ್ನು ಐಶ್ವರ್ಯವಂತನಾಗಿ ಮಾಡೋದಕ್ಕೋಸ್ಕರ ಆತನು ಆ ಒಂದು ಶಿಲುಬೆ ಮೇಲೆ ಏನಾಗಿದ್ದಾರೆ, ಬಡವನಾಗಿ, ಬಟ್ಟೆ ಇಲ್ಲದವನಾಗಿ, ದರಿದ್ರನಾಗಿ ಆತನು ಸತ್ತು ತನ್ನ ಪ್ರಾಣ ಕೊಟ್ಟು ತಿರುಗಿ ಮೃತ್ಯುಂಜಯನಾಗಿ ಐಶ್ವರ್ಯವಂತನಾಗಿ ಬಂದಂತ ದೇವರು. ಇವತ್ತು ಆಲ್ರೆಡಿ ಆ ದೇವರು ನಮ್ಮ ಬಡತನ ದರಿದ್ರ ತೆಗೆದುಹಾಕಿದ್ದಾರೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಇವತ್ತು ನಾವು ಕೂಡ ದೇವರಿಗೆ ಮನಸಾರೆ ಯಥಾರ್ಥ ಮನಸ್ಸಿಂದ ದೇವರಿಗೆ ಕೊಟ್ಟಿದಾಗ ಸೊ ದೇವರು ಕೂಡ ನಮಗೆ ಎಷ್ಟು ಹೆಚ್ಚಾಗಿ ಕೊಡ್ತಾರೆ, ನಮಗೆ ಬೇಕಾಗಿರುವುದಕ್ಕಿಂತ ಹೆಚ್ಚಾಗಿ ಕೊಡ್ತಾರೆ. ಅದು ಊಟ, ಬಟ್ಟೆ, ದುಡ್ಡು, ಪ್ರತಿಯೊಂದು ಹೊಲ, ಪ್ರತಿಯೊಂದು ಹೊಲದಲ್ಲಿರುವಂತಹ ಬೆಳೆ ಏನ್ ಮಾಡ್ತಾರೆ, ನಾವು ಊಹಿಸಕ್ಕಿಂತ ಹೆಚ್ಚಾಗಿ ದೇವರು ನಮಗೆ ಆಶೀರ್ವಾದ ಮಾಡಿ ಅಭಿವೃದ್ಧಿ ಮಾಡಿ ನಡೆಸ್ತಾರೆ. ಅದಕ್ಕೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸೊ ದಶಮ ಭಾಗ ಕೊಟ್ಟು ನನ್ನನ್ನು ಪರೀಕ್ಷೆ ಮಾಡಿ ಅಂತ ಹೇಳಿ ದೇವರು ಹೇಳ್ತಾರೆ. ಅದಕ್ಕೆ ಇವತ್ತು ನಮ್ಮ ಸಂಬಳದಲ್ಲಿ ಸೊ ನಾವು ದೇವರಿಗೆ ಕಾಣಿ ಕೊಟ್ಟು ನಾವು ದೇವರನ್ನು ಮಹಿಮೆ ಪಡಿಸೋಣ. ನಮ್ಮ ಹೊಲದಲ್ಲಿ ಬೆಳೆಯುವಂತ ಆ ಬೆಳೆಯಿಂದ ದೇವರಿಗೆ ನಾವು ಪ್ರಥಮ ಫಲ ಕೊಟ್ಟು, ಪ್ರಥಮ ಫಲ ಕೊಟ್ಟು ದೇವರನ್ನು ಮಹಿಮೆ ಪಡಿಸೋಣ. ಹೌದು, ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನಾವು ಕಾಣಿಕೆಯನ್ನು ದೇವರಿಗೆ ಹೆಚ್ಚಾಗಿ ಕೊಟ್ಟಿದಾಗ ಇವತ್ತು ನಮಗಿರುವಂತಹ ಬಡತನದಿಂದ ಬಿಟ್ಟೋಗಿ ಐಶ್ವರ್ಯವಂತರಾಗಿ ನಾವು ಬದುಕಿ ಬಾಳುತ್ತೇವೆ. ಸೊ ದೇವರು ಈ ರೀತಿ ಈ ವಾಕ್ಯದಲ್ಲಿ ನಮಗೆ ನಡೆಸಿದಕ್ಕಾಗಿ ಸ್ತೋತ್ರ. ಈ ವಾಕ್ಯದಂತೆ ದೇವರು ನಮ್ಮನ್ನು ಕೊಡುವಂತ ಒಂದು ಆಶೀರ್ವಾದ ಮಾಡುವಂತೆ ದೇವರು ನಮ್ಮನ್ನು ನಡೆಸಲಿ. ಯೇಸು ನಾಮದಲ್ಲಿ ತಂದೆ, ಆಮೇನ್.